Hi hello ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಎಮ್ಮ ಇವತ್ತು ಮಲ್ಲಪ್ಪ ಜೋತಾವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳನ್ನು ಬರ್ತಾ ಇದ್ದಾವೆ.
ಅದಕ್ಕೆ ಈಗಾಗಲೇ ನಾವು ಡಿ ಸಿ ಅವ್ರಿಗೆ ಮನೆ ಕೊಟ್ಟಿದ್ದೆವು, ಅದಕ್ಕೆ ಪರ್ಮಿಷನ್ ಕೊಡಬೇಡ್ರಿ ಅಂತೇಳಿ ಕೊಟ್ಟರು ಕೂಡ ಮೊನ್ನೆ ನವಂಬರ್ದಾಗನು ನಾವು ಕರಾಳ ದಿನಕ್ಕೆ ಆಚರಣೆಗೆ ವಿರೋಧ ಮಾಡಿದೆವು. ಆದರೂ ನಮ್ಮ ರಾಜ ಬೆಳಗಾವಿ ಲೋಕಲ್ ರಾಜಕಾರಣಿಗಳು ಅವ್ರು ಪರ್ಮಿಷನ್ ಕೊಟ್ಟು ಕರಾಳ ದಿನ ಆಚರಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟರು. ಹಿಂಗೆ ಇವರು ನಮ್ಮ ನಮ್ಮ ರಾಜಕೀಯದವರು, ನಮ್ಮ ಕರ್ನಾಟಕ ಸರ್ಕಾರದವರು, ನಮ್ಮ ರಾಜಕೀಯದ ಎಮ್ ಎಲ್ ಎ ಎಂ ಪಿಗಳು ಅವ್ರಿಗೆ Maha Mela ಮಾಡೋಕೆ ಕರಾಳ ದಿನ ಮಾಡಲಿಕ್ಕೆ ಅವಕಾಶನ ಕೊಡಬಾರ್ದಂತ ನಾವು ಎಷ್ಟೋ ಕೇಳ್ಕೊಂಡ್ರು ಇವರು ಅವ್ರಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಅದು ಕರ್ನಾಟಕ ಏಕೀಕರಣ ಸಮಿತಿ ಆಗಿದ್ದರೆ ನಾವು ಕೊಡ್ಬೋದಾಗಿತ್ತು, ನಾವೇನು ಕೇಳ್ತಿರ್ಲಿಲ್ಲ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವರಿಗೆ ನಾವು ಕರ್ನಾಟಕದಾಗ ಯಾಕೆ ಅವಕಾಶ ಕೊಡ್ತೀವಿ? ಕರ್ನಾಟಕದವ್ರು ಅಂತ ಹೇಳಿದ್ರೆ ಅವ್ರಿಗೆ ನಾವು ಬೇಕಾದ್ದೆಲ್ಲ ಕೊಟ್ಟಿದ್ದೇವೆ. ಈಗಾಗಲೇ ಎಲ್ಲ ಸೌಲಭ್ಯಗಳನ್ನು ತೊಗೊಂಡಿದ್ದಾರೆ. ಒಂದು ಬಿಡದ್ಲೆ ಎಲ್ಲ ಸೌಲಭ್ಯ ತೊಗೊಂಡಾರು, ಗೃಹಲಕ್ಷ್ಮಿ ತೊಗೊಂಡಾರು, ಯಾವ ಸರ್ಕಾರ ಸೌಲಭ್ಯಗಳನ್ನ ಎಲ್ಲ ತೊಗೊಂಡಾರು ಮರಾಠಿ ಜನ ತಗೊಂಡನು. ಈಗ ಮರಾಠ ಏಕೀಕರಣ ಸಮಿತಿ Maha Mela ಮಾಡಲಿಕ್ಕೆ ಅಧಿವೇಶನ ಟೈಮ್ನಲ್ಲಿ ಯಾವ ಕಾರಣಕ್ಕೂ ಅವಕಾಶನ ನಮ್ಮ ಸರ್ಕಾರ ಕೊಡಬಾರ್ದು. ಡಿ ಸಿ ಅವ್ರ ಮ್ಯಾಗೂ ಪ್ರೆಷರ್ ತರಬಾರ್ದು. ಡಿ ಸಿ ಅವ್ರಿಗೆ ನಾವು ಪರ್ಮಿಷನ್ ಕೊಡಬೇಡ ಅಂತ ಹೇಳಿದೆವು. ಆದ್ರೆ ರಾಜಕಾರಣದಿಂದ ಒತ್ತಡದಿಂದ ಅವರು ಅದನ್ನು ಕೊಡುವಂಥ ಇದು ನಮ್ಮಲ್ಲಿ ತಲೆ ಒಳಗೆ ಉಳ್ದೈತಿ. ಅದಕ್ಕೆ ಡಿ ಸಿ ಅವರು ಒಬ್ಬರಿಂದ ಆಗೋದಿಲ್ಲ. ಮೇಲಧಿಕಾರಿಗಳಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಇರ್ಬೋದು, ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರು ಇರ್ಬೋದು, ಇವರಿಬ್ಬರು ನಮಗೆ ಬೇಕಾದ ವ್ಯಕ್ತಿಗಳು, ನಮ್ಮ ನಾಡು ನುಡಿಗೆ ಉಳಿ ಉಳಿಯುವಂಥ ವ್ಯಕ್ತಿಗಳು. ಯಾಕಂದ್ರೆ ಇವ್ರ ಮ್ಯಾಗ ನಾವು ಭಾಳ ನಂಬಿಕೆ ವಿಶ್ವಾಸ ಇಟ್ಕೊಂಡೇವು. ನಮ್ಮವ್ರದಾರ, ನಮ್ಗೆ ಸಹಾಯ ಮಾಡ್ತಾರೋ, ಇದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನೋದೊಂದು ನಾವು ಇಟ್ಕೊಂಡಿದ್ದೆವು. ಅದನ್ನು ನಾವು.
ಸರ್ ಇದು ಯಾರಿಗೆ ಬೇಕು ಸರ್ ದುಡ್ಡು? ದುಡ್ಡು ಬೇಕಾದ್ರೆ ಯಾವತ್ತೂ ಗಳಿಸ್ಬೋದಾಗಿತ್ತು.
ಏನೇನಾಯ್ತು ಮೇಡಮ್ ಪ್ರಕರಣ ಹೇಗಿದೆ?
ಸರ್ ಫೇಸ್ಬುಕ್ ಮುಖಾಂತರನೇ ಪರಿಚಯ ಆಗಿದ್ದು ಸರ್ ಅವ್ನು ನನಗೆ.
ಹ್ಮ್
ನನಗೆ ಅವ್ನಿಗೆ ಯಾವುದೇ ರೀತಿ ವೈಯಕ್ತಿಕ ಪರಿಚಯ ಇರಲಿಲ್ಲ ಸರ್.
ಹ್ಮ್
ಫೇಸ್ಬುಕ್ನಲ್ಲೇ ಪರಿಚಯ ಆಗಿಬಿಟ್ಟು ನಿಮ್ಮ ಕೆಲಸ ಎಲ್ಲ ನನಗೆ ತುಂಬ ಇಷ್ಟ ಅಂತ ಹೇಳಿದೆ ಸರ್. ಆದರೂ ನಾನು ಅವ್ನಿಗೆ ಅವಾಯ್ಡ್ ಮಾಡ್ತಿದ್ದೆ, ಯಾಕಂದರೆ ಹದಿನಾಲ್ಕು ವರ್ಷ ಸಣ್ಣವ ಸರ್ ಅವ್ನು ನನ್ನಿಂದ.
ಹ್ಮ್
ಬೇಡ ಈ ಸಂಬಂಧ, ಅವನೇ ಪ್ರಪೋಸ್ ಮಾಡಿದ್ದು ಸರ್. ನಾನಾಗೆ ನಾನು ಅವ್ನ ಪರಿಚಯ ಆದಾಗ ನಂಗೆ ತರ್ಟಿ ನೈನ್ ಇಯರ್ಸ್ ರನ್ನಿಂಗ್ ಇತ್ತು ಸರ್.
ಹ್ಮ್
ಈ ವಯಸ್ಸಿನಲ್ಲಿ ನಂಗೆ ಇದೆಲ್ಲ ಎದಕ್ಕೆ ಬೇಕಂತ ನಾನು ಇದು ಮಾಡ್ದವಳು ಸರ್. ನಂಗೆ ಇದೆಲ್ಲ ಬೇಡ ಆಗಿರಲಿಲ್ಲ ಸರ್. ನನಗೆ ಈ ಸಂಬಂಧನೇ ಬೇಡ ಆಗಿರಲಿಲ್ಲ, ಈ ಮದುವೆ ಅನ್ನೋದು ಬೇಡ ಆಗಿರಲಿಲ್ಲ ಸರ್ ನನಗೆ. ತಾನಾಗೆ ಗಂಟು ಬೀಳ್ತಾನೆ, ತಾನಾಗೆ ಪ್ರಪೋಸ್ ಮಾಡ್ತಾನೆ, ತಾನಾಗೆ ನಮ್ಮ ಮನೆಯವ್ರಿಗೆಲ್ಲ ಕನ್ವಿನ್ಸ್ ಮಾಡ್ತೀನಿ ಅಂತ ಹೇಳಿ ನಮ್ಮ ಮನೇಲಿ ಮದುವೆ ಆಗ್ತಾನೆ ಸರ್, ವೆಂಕಟೇಶ್ವರ ಬಾಲಾಜಿ ಮುಂದೆ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮದುವೆ ಆದ ಒಂದು ವರ್ಷದ ಒಳಗಡೆ ಅವ್ನ ಫೋನ್ ಚಾಟ್ ಸಿಗ್ತವೆ ಸರ್. ನಾಲ್ಕೈದು
ಅಲ್ಲ, ಮದುವೆ ಯಾವ ಊರಲ್ಲಿ ಆಯ್ತು?
ಚೌಗ್ಲಿ ನಗರ್ ಮಚ್ಚಿನಲ್ಲಿ ಬೆಳಗಾವಿನಲ್ಲೇನೆ ಆಗಿತ್ತು ಸರ್. ನಮ್ಮ ಸ್ವಂತ ಮನೆ ಇರೋದ್ರಿಂದ ಅಲ್ಲೇ ಬರ್ತಿದ್ದೆ ಸರ್. ಸೊ ಹಾಲಿಡೇಸ್ಗೆಲ್ಲ ಬಂದು ಬಂದ ತಕ್ಷಣ ಹತ್ತು ದಿನ ನನ್ನ ಹತ್ರ ಉಳ್ಕೊಂಡು ತಮ್ಮ ಮನೆಗೆ ಹೋಗ್ತಿದ್ದ ಸರ್ ಅವನು.
ಹಾ.
ಹನ್ನೆರಡು ಮಾರ್ಚ್ ಎರಡು ಸಾವಿರ ಇಪ್ಪತ್ತು ಸರ್ ಮದುವೆ ಆದ ಸರ್. ನಾನು ಅವಾಗೇ ಹೆದರ್ಕೊಂಡಿದ್ದೆ ಸರ್, ಈ ವಿಷಯ ಎಲ್ರಿಗೂ ಗೊತ್ತಾದರೆ ಸರಿ ಇರಲ್ಲ ಇದು, ಯಾಕಂದರೆ ನಾನು ಜನರಿಗೋಸ್ಕರ ಹೋರಾಟ ಮಾಡ್ತೀನಿ ಸರ್, ನಾನೇ ತಪ್ಪು ದಾರಿ ತಪ್ಪು ದಾರಿ ತುಳಿಯೋದು ಸರಿ ಇರಲ್ಲ ಅಂತ ನಾನು ಎಷ್ಟು ಹೇಳಿದ್ದೀನಿ ಸರ್ ಅವ್ನಿಗೆ. ಇಲ್ಲ ನಾನು ರಜೆ.
ಸರ್, ಈಗ ಅವ್ರು ಗನ್ ತೊಗೊಂಡು ಶೂಟ್ ಮಾಡಿದ್ರಲ್ಲ, ಅದು ಪ್ರೊಫೆಷ್ನಲ್ ಗನ್ ಅಂತ ನಿಜನಾ ಸರ್?
ಇಲ್ಲ, ಅದು ಸದ್ಯಕ್ಕೆ ನಮಗೆ ಗೊತ್ತಿಲ್ಲ. ಅಂದರೆ ಫಸ್ಟ್ ಆರೋಪಿ ಈಗ ನಾವು ಅರೆಸ್ಟ್ ಮಾಡಬೇಕು, ಅದು ವೆಪನ್ ಸೀಸ್ ಮಾಡಬೇಕು, ವೆಪನ್ ನಾವೆಲ್ಲ ಎಕ್ಸಾಮಿನ್ ಮಾಡಬೇಕು. ಸೊ ಇದು ಎಲ್ಲ ಆದ ನಂತರ ನಮಗೆ ಗೊತ್ತಾಗುತ್ತೆ ಅದು ಯಾವ ಥರ ವೆಪನ್ ಇದೆ.
ಈ ಯಾವ ಉದ್ದೇಶಕ್ಕಾಗಿ ಶೂಟ್ ಔಟ್ ಮಾಡಿದಾರೆ ಸರ್?
ಶೂಟೌಟ್ ಅಂದರೆ ಅವರು ವಿಕ್ಟಿಮ್ ಅವರು ಮತ್ತು ಎ ಒನ್ ಜೊತೆಗೆ ಮೊದಲಿಂದ ಸ್ವಲ್ಪ ಕಂಟ್ಯಾಕ್ಟ್ ಇತ್ತು. ಆಮೇಲೆ ಬೇರೆ ವಿಷಯ ಕಾರಣದಿಂದ ಸ್ವಲ್ಪ ಇಬ್ಬರು ನಡುವೆ ಸ್ವಲ್ಪ ಇಶ್ಯೂ ಕ್ರಿಯೇಟ್ ಆಗಿದೆ, ಸ್ವಲ್ಪ ಜಗಳ ಶುರು ಆಗಿದೆ ಆ ದಿವಸ. ಮತ್ತು ಇನ್ನೊಬ್ಬರು ವಿಟ್ನೆಸ್ ಅವರು ಮತ್ತು ಅವ್ರ ಫೋನ್ ತಗೊಂಡು ನೀವು ಈ ಮನೆಗೆ ಬನ್ನಿ ಅಂತ ಸ್ವಲ್ಪ ಡಿಸ್ಕಸ್ ಮಾಡೋಣ ಅಂತ ಕರೀತರು. ಡಿಸ್ಕಷನ್ ಮಾಡುವಾಗ ಮತ್ತೆ ಬಾಕಿ ಆರೋಪಿಗಳು ಮನೆ ಹತ್ರ ಬಂದು ಅದು ಜಗಳ ಶುರು ಆಗಿದೆ. ಜಗಳ ಟೈಮ್ದಲ್ಲಿ ಅವನು ಶೂಟರ್ ಅವನು ಪಪಡೆ ಅಂತ ಅವನು ಗನ್ ತಗೊಂಡು ಮತ್ತೆ ಫೈರ್ ಮಾಡಿದ್ದಾರೆ.
ಸರ್.
ಹಾಂ, ಸೊ ಮೊನ್ನೆ ಈ ಕೇಸಲ್ಲಿ ನಾವು ಮೂರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ದೀವಿ. ಸೊ ಇದರಲ್ಲಿ ನಮಗೆ ಸ್ಟಾರ್ಟಿಂಗಲ್ಲಿ ಕಷ್ಟ ಏನಿದೆ ಅಂದರೆ, ಆ ವಿಕ್ಟಿಮ್ ಕಂಪ್ಲೇಂಟ್ ಪ್ರಕಾರ ಅವರು ನಮಗೆ ಬರೀ ಒಂದು ಹೆಸರು ಕೊಟ್ಟಿದ್ದಾರೆ, ಬರೀ ಒಬ್ಬರು ಎ ಒನ್ ಅಂತ ಹೆಸರು ಕೊಟ್ಟಿದ್ದಾರೆ. ಬಾಕಿ ಆರೋಪಿ ಯಾರು ಇದರಂತ ಅವ್ರಿಗೆ ಕೂಡ ಗೊತ್ತಿಲ್ಲ. ಸೊ ಫಸ್ಟ್ ನಮ್ಮ ಮುಖ್ಯ ಪ್ರಯತ್ನ ನಾವು ಎ ಒನ್ಗೆ ಸೆಕ್ಯೂರ್ ಮಾಡಲಿಕ್ಕೆ ನಾವು ಕೊಟ್ಟಿದ್ವಿ. ಸೊ ಎ ಒನ್ ಸೆಕ್ಯೂರ್ ನಂತರ ಮತ್ತೆ ನಮಗೆ ಸ್ವಲ್ಪ ಸ್ವಲ್ಪ ಅದು ಮತ್ತೆ ಎಕ್ಸ್ಟ್ರಾ ಮಾಹಿತಿ ಬಂದಿದೆ, ಅವ್ರ ಜೊತೆಗೆ ಯಾರು ಯಾರು ಹೋಗಿದ್ದಾರೆ. ಯಾಕಂದರೆ ಸ್ಟಾರ್ಟಿಂಗ್ ಈ ಕೇಸಲ್ಲಿ ಏನು ಎ ಒನ್ ಅವರು ಒಬ್ಬರೇ ಹೋಗಿದ್ದಾರೆ, ಇದು ಸೀನ್ ಆಫ್ ಕ್ರೈಮ್ ಹಂಗೆ ಒಬ್ಬರು ಹೋಗಿದ್ದಾರೆ. ಈ ಬಾಕಿ ಆರೋಪಿಗಳು ಅವರು ಆಮೇಲೆ ಬಂದಿದ್ದಾರೆ. ಸೊ ಎ ಒನ್ ಹಿಕ್ಕೊಂಡು ನಮಗೆ ಮತ್ತೆ ಗೊತ್ತಾಗುತ್ತೆ ಈ ಥರ ಈ ಥರ ಆಗಿದೆ ಅಂತ. ಆ ಸಂದರ್ಭದಲ್ಲಿ ಇಬ್ಬರು ಆರೋಪಿಗಳು ಅವರು ಎಸ್ಕೇಪ್ ಆಗಿ ಆಗಿದ್ದಾರೆ. ಆದ್ರೂ ಈಗ ನಾವು ಟ್ರ್ಯಾಕ್ ಮಾಡಿದ್ವಿ, ಅವರು ಎರಡು ಟೀಮ್ ನಾನು ಸ್ಪೆಷಲ್ ಟೀಮ್ ನಾನು ಬಿಟ್ಟಿದ್ದೀನಿ, ನಾ ಅವ್ರಿಗೆ ಟ್ರೇಸ್ ಮಾಡಬೇಕು. ಸೊ ಮೋಸ್ಟ್ ಪ್ರಾಬ್ಲಿ ಎರಡು ಮೂರು ದಿವಸ ಒಳಗಡೆ ಇಬ್ಬರು ಆರೋಪಿಗಳು ಕೂಡ ನಾವು ಟ್ರೇಸ್ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು ಅಥವಾ ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ. ವಂದನೆಗಳು.